ಮತ್ತು ಅವ್ರ ಭಾವ ಮತ್ತು ಅವ್ರ ಸ್ನೇಹಿತರು ಊಟಕ್ಕೆ ಹೋಗಿದ್ರು. ಕನ್ನಡ ಸಂಘಟನೆಯವರು ಅಂತ ಹೇಳ್ಕೊಂಡು ಯಾರೋ ಒಬ್ರು ಉಮೇಶ್ ಅಂತ ಇವ್ರ ಜೊತೆ ಮಿಸ್ಬಿಹೇವ್ ಮಾಡಿದ್ದಾರೆ. ನೀವು ಬೇರೆ ಥರ ಲೇಡೀಸ್, ನೀವು ನನ್ನ ಜೊತೆಗೂ ಬನ್ನಿ ಅಂತೇಳಿ. ಆವಾಗ ನಮ್ಮ ಕಕ್ಷಿದಾರ ಭಾವ ಹೇಳಿದ್ದಾರೆ, ಇವ್ರು ನಮ್ಮ ರಿಲೇಟಿವು, ನಾವು ಹಂಗಲ್ಲ ಅಂತೇಳಿ. ಆವಾಗ ಅವರು ನಮ್ಮ ಕಕ್ಷಿದಾರ ಭಾವನಿಗೆ ಹೊಡೆದಿದ್ದು ಅಲ್ಲದೆ ಲೇಡೀಸನ್ನು ಒತ್ತಾಯಪೂರ್ವಕ ಕಾರಿಗೆ ಹಾಕೊಳ್ಳೋದಕ್ಕೆ ಟ್ರೈ ಮಾಡಿದ್ದಾರೆ, ಕಾರಿಗೆ ಎಳ್ಕೊಂಡು ಹೋಗೋಕೆ ಟ್ರೈ ಮಾಡಿದ್ದಾರೆ. ಮತ್ತು ಅವ್ರ ಜೊತೆಗೆ ದೈಹಿಕವಾಗಿ ಪ್ರೈವೇಟ್ ಇದನ್ನೆಲ್ಲ ಅವರು ಫಿಸಿಕಲಿ ಅಬ್ಯೂಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಸರ್, ಎಷ್ಟು
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಈ ಸೈಕಲ್ ಗ್ಯಾಪ್ CL 7 ಇದು ಲಾಡ್ಜ್ ಅಂಡ್ ರೆಸ್ಟೋರೆಂಟು. ಇದಿರೋದು ನಾಗರಬಾವಿ ಮುಖ್ಯ ರಸ್ತೆ. ಇಲ್ಲಿ ನಡೆದಂತಹ ಘಟನೆಯಲ್ಲಿ ಯುವತಿಯರೊಂದಿಗೆ ಯಾರೋ ಉಮೇಶ ಅಂತೆ ಈ ಆಸಾಮಿ ಅನುಚಿತವಾಗಿ ಲೇಡೀಸ್ ಜೊತೆ ವರ್ತಿಸ್ದ ಅಂತೇಳಿ ಅವ್ರ ಫೋನ್ ನಂಬರ್ ಕೇಳ್ದ, ಎಳೆದಾಡ್ದ, ಇನ್ನೂ ಹಾಗೆ ಹೀಗೆ ಅನ್ನುವಂಥ ಆರೋಪ. ಖಂಡಿತ ಇದೊಂದು ಅಕ್ಷಮ್ಯ ಅಪರಾಧ, ಅವನಿಗೆ ಶಿಕ್ಷೆಗೆ ಅರ್ಹನೇ. ಆದರೆ ಇಷ್ಟಕ್ಕೆಲ್ಲ ಕಾರಣ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ. ನೋಡಿ ಸ್ನೇಹಿತರೆ, ನಾಗರಬಾವಿಯ ಮುಖ್ಯ ರಸ್ತೆಯಲ್ಲಿರುವ ಈ ಸೈಕಲ್ ಗ್ಯಾಪ್ ಅನ್ನುವಂಥ CL 7 BUD 3 ಅಬಕಾರಿ ಇಲಾಖೆ ವ್ಯಾಪ್ತಿಯಲ್ಲಿ ಇರುವಂಥ ಲಾಡ್ಜ್ ಅಂಡ್ ರೆಸ್ಟೋರೆಂಟ್. ಇಲ್ಲಿ ಅಬಕಾರಿ ಕಾನೂನು ಪ್ರಕಾರ ಪ್ರವಾಸಿಗರಿಗೆ ಮಾತ್ರ ಮದ್ಯಪಾನ ಮಾಡಲು ಅವಕಾಶ ಕೊಡಬೇಕು. ಆದರೆ ಲಂಚದ ದುರಾಸೆಗೆ ಬಿದ್ದಿರುವಂಥ ಜ್ಞಾನಭಾರತಿ ಅಬಕಾರಿ ಇನ್ಸ್ಪೆಕ್ಟರ್ ಅಂದ್ರೆ ಈ ಹಿಂದೆ ಇದ್ದಂಥವನು ಮತ್ತು ಎಕ್ಸೈಸ್ ಡೆಪ್ಯೂಟಿ ಕಮಿಷನರ್ ಅವರು ಕೂಡ ಹಿಂದೆ ಇದ್ದಂಥವರು BUD 3 ಇಲ್ಲಿ ಇಷ್ಟ ಬಂದಾಗೆ ಅನುಮತಿ ಕೊಟ್ಟಿದ್ದಾರೆ CL 7ಗಳಿಗೆ. ಕಸದ ತೊಟ್ಟಿಗಳಿಗಿಂತ ಬೆಂಗಳೂರಿನಲ್ಲಿ CL 7ಗಳೇ ಜಾಸ್ತಿ ಇದೆ. ಮತ್ತು ಪೊಲೀಸ್ ಇಲಾಖೆ ತಡರಾತ್ರಿವರೆಗೂ ಇವರಿಗೆ ಅವಕಾಶ ಕೊಟ್ಟಿದ್ಯಾಕೆ? ಸರ್ಕಾರ ಯಾವಾಗ CL 2 ಮತ್ತು CL 9 ಲೈಸೆನ್ಸ್ಗಳನ್ನು ಸುಮಾರು 15 ವರ್ಷಗಳಿಗಿಂತ ಹೆಚ್ಚಾಯಿತು ಹಿಂದೆ ಕೊಡೋದು ನಿಲ್ಲಿಸ್ತು. ಆಗ ಇವರಿಗೆಲ್ಲ ಒಂದು ಹೊಸ ಐಡಿಯಾ ಕಂಡುಕೊಂಡ್ರು. ಯಾವಾಗ? 2018ರಲ್ಲಿ ಇದ್ದಂತಹ BJP ಸರ್ಕಾರ ಏನು ಮಾಡ್ತು, CL 7 ಲೈಸೆನ್ಸ್ಗೆ ಒಂದು ಐಡಿಯಾ ಹುಡ್ಕೊಂಡ್ರು. ಏನದು ಅಂತಂದರೆ, ಈ ಸರಾಯಿ ಅಂಗಡಿಗಳಿಗಿನ್ನ ಹೆಚ್ಚಾಗಿ ಅದನ್ನು ಮೀರಿಸುವಂಥ ಮಟ್ಟದಲ್ಲಿ ಲೈಸೆನ್ಸ್ ಕೊಟ್ಬಿಟ್ರು. BJP ಸರ್ಕಾರ ಆವಾಗ ಇದ್ದಿದ್ದು. ಇಡೀ ಬೆಂಗಳೂರಿನಲ್ಲಿ CL 7 ಹಾವಳಿ ಒಂದು ಮಟ್ಟಕ್ಕಿದೆ ಅಂದರೆ ಅದಕ್ಕೆ BJP ಸರ್ಕಾರನೇ, ಆವತ್ತಿನ ಗೋಪಾಲಯ್ಯ ಮಾಜಿ ರೌಡಿ ಅವನೇ ಅದಕ್ಕೆ ಕಾರಣ, ಅಬಕಾರಿ ಸಚಿವನಾಗಿದ್ದ. BUD 3 ಅದರಲ್ಲಿ ಇದೆಲ್ಲ ಒಂದು ಲೆಕ್ಕಕ್ಕಿದ್ರೆ ಬೆಂಗಳೂರಿನಲ್ಲಿ ಈ BUD 3 ನಮ್ಮ ಈ ವಿಜಯನಗರ ಈ ಕಡೆ ವಿಭಾಗದಲ್ಲಿರೋದು ಕೆಂಗೇರಿ, ಜ್ಞಾನ ಭಾರತಿ, ಪೀಣ್ಯ, ಬಸವೇಶ್ವರ ನಗರ, ವಿಜಯನಗರ, ಲಗ್ಗೆರೆ ಎಲ್ಲವನ್ನೂ ಮೀರಿಸುವ ಭ್ರಷ್ಟ ಅಬಕಾರಿ ಇನ್ಸ್ಪೆಕ್ಟರ್ಗಳು, ಡೆಪ್ಯೂಟಿ ಕಮಿಷನರ್ಗಳು ಇಲ್ಲಿ ಬಂದು ಹೋಗ್ಬಿಟ್ಟಿದ್ದಾರೆ, ಈಗಲೂ ಇದ್ದಾರೆ. ಅದೆಷ್ಟೋ CL 7ಗಳ ಲೈಸೆನ್ಸ್ಗಳನ್ನು ಹೋರಾಟಗಾರರ ಅವಿರತ ಹೋರಾಟ, ಪ್ರತಿಭಟನೆಯ ನಡುವೆಯೂ ಯಾವುದೋ ಸೈಕಲ್ ಗ್ಯಾಪ್ನಲ್ಲಿ ಲೈಸೆನ್ಸ್ಗೆ ಆದೇಶ ನೀಡಿದ್ದು ಹಿಂದಿನ ಸರ್ಕಾರ ಮತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದು ಈಗಿರುವಂಥ ಕಾಂಗ್ರೆಸ್ ಸರ್ಕಾರ. ಎಲ್ಲ ಕಾನೂನು ಕಟ್ಟಳೆಗಳನ್ನು ನಿರ್ಲಕ್ಷಿಸಿ ಲಕ್ಷಾಂತರ ರೂಪಾಯಿ ಲಂಚ ತಗೊಂಡು CL 7 ಲೈಸೆನ್ಸ್ನ ಕೊಡ್ತಾ ಇದ್ದಾರೆ. ಆಗ ಅದನ್ನು ವಿರೋಧಿಸಿದಂತಹ ಕಾಂಗ್ರೆಸ್ 2023ರಲ್ಲಿ ಅಧಿಕಾರಕ್ಕೆ ಬಂದ ನಂತರ ಅದನ್ನೇ ಮುಂದುವರ್ಸ್ಕೊಂಡು ಬಂದರು. ಯಾರು? ನಮ್ಮ ಸಾಹೇಬರು RB Timmapur ಅಬಕಾರಿ ಸಚಿವರು, ಈಗ ಅವರೇ ಇರೋದು ಅಷ್ಟೇ, ಇನ್ನೇನು ನಡೀಲಿಲ್ಲ. ಈ ಘಟನೆ ನಡೆಯೋಕೆ ನೇರ ಕಾರಣ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ. ರಾಜ್ಯದಲ್ಲಿ ಕೂಡಲೇ CL 7 ಲೈಸೆನ್ಸ್ಗಳನ್ನು ರದ್ದು ಮಾಡಬೇಕಾಗಿದೆ.